ನಮ್ಮ ದೇಶದಲ್ಲಿ ಒಂದು ಪ್ರತೀತಿ ಇದೆ, ಒಂದು ರಸ್ತೆನೋ ಅಥವಾ ಒಂದು ಸೇತುವೆ ಅದರ ಕಾಮಗಾರಿಯನ್ನ ಕಳಪೆ ಮಾಡೋದು, ಮತ್ತೆ ಟೆಂಡರ್ ಮಾಡೋದು, ಮತ್ತೆ ಆ ಕಾಮಗಾರಿನ ಮಾಡೋದು. ಇದಕ್ಕೆ ಬೇಸತ್ತು ಹೋದಂತಹ ಹುಬ್ಬಳ್ಳಿಯ ಗ್ರಾಮಸ್ಥರು ರಸ್ತೆ ಹಾಗೂ ಸೇತುವೆಯನ್ನ ನಿರ್ಮಾಣ ಮಾಡೋದಕ್ಕೆ ತಾವೇ ಮುಂದಾಗ್ತಾ ಇದ್ದಾರೆ. ಭಾರಿ ಮಳೆಗೆ ಕಿತ್ತು ಹೋಗಿದ್ದಂತಹ ರಸ್ತೆ ಮತ್ತು ಸೇತುವೆಗೆ ಗ್ರಾಮಸ್ಥರು ಬೇಸತ್ತು ಹೋಗಿದ್ದಾರೆ. ಹೀಗಾಗಿ ತಾವೇ ಈ ರಸ್ತೆ ದುರಸ್ತಿಗೆ ಇದೀಗ ಗ್ರಾಮಸ್ಥರು ಮುಂದಾಗಿದ್ದಾರೆ. ಧಾರವಾಡದ ಗುಡೇನಕಟ್ಟಿ ಹಾಗೂ ಯರಿನಾರಾಯಣಪುರದ ರಸ್ತೆ ಇದು. ಇನ್ನು ಮಳೆಗಾಲದಲ್ಲಿ ಮಳೆಗೆ 3 ಕಿಲೋಮೀಟರ್ ರಸ್ತೆ ಏನ್ ಮಾಡಲಾಗಿತ್ತು, ಆ ರಸ್ತೆ ಸೇತುವೆ ಎರಡು ಕಿತ್ತು ಹೋಗಿತ್ತು, ಎರಡು ಅಧೋಗತಿಗೆ ತಲುಪಿತ್ತು. ಯಾವ ರೀತಿ ನಮ್ಮ ವ್ಯವಸ್ಥೆ ಅಧೋಗತಿಗೆ ತಲುಪಿದೆ ಅದೇ ರೀತಿ ಇದು ಕೂಡ ತಲುಪಿಬಿಟ್ಟಿತ್ತು. ಇದರಿಂದ ಪರದಾಡ್ತಾ ಇದ್ದಂತಹ ರೈತರು, ಸಾರ್ವಜನಿಕರು ಜನಪ್ರತಿನಿಧಿಗಳ ಕಚೇರಿ ಮನೆಗಳಿಗೆ ಅಲ್ದಿದ್ದೇ ಅಲ್ದಿದ್ದು, ಅಧಿಕಾರಿಗಳ ಕಚೇರಿ ಎದುರು ನಿಂತಿದ್ದೇ ನಿಂತಿದ್ದು, ಎಷ್ಟೇ ಮನವಿ ಮಾಡಿದರೂ ಯಾವುದೇ ಯೂಸ್ ಆಗಲಿಲ್ಲ. ಹೀಗಾಗಿ ತಾವೇ ಹಣ ಹೊಂದಿಸಿ ಗ್ರಾಮಸ್ಥರು ಈಗ ರಸ್ತೆ ದುರಸ್ತಿ ಮಾಡ್ತಾ ಇದ್ದಾರೆ. ಗ್ರಾಮಸ್ಥರ ಈ ಒಂದು ಕಾರ್ಯವನ್ನ ನೋಡಿ ಸಚಿವ ಸಂತೋಷ್ ಲಾಡ್ ಅವರು ಗ್ರಾಮಸ್ಥರ ನೆರವಿಗೆ ಬಂದಿದ್ದಾರೆ. ಸಂತೋಷ್ ಲಾಡ್ ಫೌಂಡೇಶನ್ನಿಂದ ನೆರವು ನೀಡಿ ಈ ಕಾರ್ಯ ಭರದಿಂದ ಸಾಗುವಂತೆ ನೋಡ್ಕೊಳ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಇದೇ ಒಂದು ರಸ್ತೆಯ ಕಾಮಗಾರಿ ಮಾಡಲಾಗಿತ್ತು. ಗ್ರಾಮಸ್ಥರು ತುಂಬಾ ಖುಷಿಯಾಗ್ಬಿಟ್ಟಿದ್ರು. ಇಲ್ಲ ಒಂದು ಸೇತುವೆ ಆಗ್ತಾ ಇದೆ, ರಸ್ತೆ ಕೂಡ ಭರದಿಂದ ಆಗ್ತಾ ಇದೆ ಅಂತ ಎಲ್ಲರೂ ಖುಷಿ ಪಟ್ಟಿದ್ರು. ಆದ್ರೆ ಮಳೆಗಾಲದಲ್ಲಿ ಇಡೀ ರಸ್ತೆಯ ಒಂದು ದುಸ್ಥಿತಿ ಏನಾಗಿದೆ ಅನ್ನುವಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಸೇತುವೆಯ ದುಸ್ಥಿತಿ ಏನಾಗಿದೆ ಅನ್ನುವಂಥದ್ದನ್ನು ನೋಡ್ತಾ ಇದ್ದೀರಿ. ಇದರಿಂದ ಬೇಸತ್ತು ಹೋದಂತಹ ಗ್ರಾಮಸ್ಥರು ನಮ್ಮ ವ್ಯವಸ್ಥೆ ಈಗ ವೆಂಟಿಲೇಷನ್ನಲ್ಲಿದೆ, ಹೀಗಾಗಿ ಇದನ್ನ ನಾವೇ ನಿರ್ಮಾಣ ಮಾಡ್ಕೊಳ್ಬೇಕು ಅಂತ ನಿರ್ಮಾಣ ಕಾರ್ಯಕ್ಕೆ ಇಳಿದಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಈ ವ್ಯವಸ್ಥೆ ವೆಂಟಿಲೇಷನ್ಗೆ ಹೋಗಿದೆ. ಇದೇ ಸಂದರ್ಭದಲ್ಲಿ ಆ ಒಂದು ಪ್ರತೀತಿ ಏನಿದೆ, ಒಂದು ಸಾರಿ ರಸ್ತೆ ನಿರ್ಮಾಣ ಮಾಡೋದು, ಮತ್ತೆ ಟೆಂಡರ್ ಮಾಡ್ಕೊಳ್ಳೋದು, ಮತ್ತೆ ನಿರ್ಮಾಣ, ಇದಕ್ಕೆ ಬೇಸತ್ತು ಹೋದಂತಹ ಗ್ರಾಮಸ್ಥರು ಈಗ ತಾವೇ ನಿರ್ಮಾಣ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದರ ಜೊತೆಗೆ ಸಚಿವ ಸಂತೋಷ್ ಲಾಡ್ ಅವರ ಫೌಂಡೇಶನ್ ಕೂಡ ಅವರ ಜೊತೆಗೆ ನಿಂತಿದೆ. ಏನಿದು ಘಟನೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಧಾರವಾಡ ಜಿಲ್ಲೆ ಸೇರಿದಂತೆ ಉತ್ತರ ಕರ್ನಾಟಕ ಭಾಗದಲ್ಲಿ ಕಳೆದ ಒಂದು ತಿಂಗಳ ಹಿಂದ್ಗಡೆ ಅಂತಾರೆ ಭಾರಿ ಇಲ್ಲಿ ಅಂತಂದ್ರೆ ಮಳೆ ಆಯ್ತು. ಆ ಮಳೆ ಇಲ್ಲಿ ಅಂದ್ರೆ ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿ ಮಾಡಿ ಹೋಯ್ತು. ಯಾಕಂದ್ರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದೇ ಒಂದು ರಸ್ತೆಗಳು ಇವತ್ತು ನಮ್ಗೆ ಕಾಣಸಿಗುತ್ತಿಲ್ಲ, ಅಂದ್ರೆ ಒಳ್ಳೆ ರಸ್ತೆಗಳು ಕಾಣಸಿಗುತ್ತಿಲ್ಲ. ಎಲ್ಲಿ ನೋಡಿದ್ರೆ ಇವತ್ತು ತಗ್ಗ ಗುಂಡಿಗಳು ಕಾಣಸಿಗ್ತವೆ. ಇದ್ರ ಹೊರತಾಗಿ ಗ್ರಾಮೀಣ ಭಾಗದ ರಸ್ತೆಗಳು ಅಂತ ಪರಿಸ್ಥಿತಿ ಸಹ ಇವತ್ತು ಅಲ್ಲಿ ಏನು ಜನ ಸಂಚಾರ ಮಾಡ್ತಾರೆ, ಅವರ ಕಷ್ಟ ಇವತ್ತು ಯಾರೂ ಸಹ ಇಲ್ಲಿ ಅಂದ್ರೆ ಹೇಳತ್ತಿರದ್ದಾಗಿದೆ. ಯಾವ ಮಟ್ಟಿಗೆ ಅಂತಾರೆ ಸಂಪೂರ್ಣವಾಗಿ ಇಲ್ಲಿ ಅಂತಂದ್ರೆ ಅದರಲ್ಲಿ ಧಾರವಾಡ ಜಿಲ್ಲೆಯ ಕಂದಗೂರು ತಾಲೂಕಿನ ಒಂದು ಯರಿನಾರಾಯಣಪುರ ಮತ್ತು ಇಲ್ಲಿ ಅಂತಂದ್ರೆ ಗುಡೇನಕಟ್ಟಿಯ ಮಧ್ಯಭಾಗದಲ್ಲಿರುವಂತಹ ಒಂದು 3 ಕಿಲೋಮೀಟರ್ ರಸ್ತೆ ಇದು. ಈ ಒಂದು 3 ಕಿಲೋಮೀಟರ್ ರಸ್ತೆ ಕಳೆದ ಕೆಲವು ತಿಂಗಳ ಹಿಂದ್ಗಡೆ ಅಷ್ಟೇ ಇಲ್ಲಿ ಅಂದ್ರೆ ಅಭಿವೃದ್ಧಿ ಮಾಡಲಾಗಿತ್ತು. ಒಂದು ಸೇತುವೆಯನ್ನು ಸಹ ಇಲ್ಲಿ ಅಂದ್ರೆ ಕಟ್ಟಲಾಗಿತ್ತು. ಆದ್ರೆ ಇಲ್ಲಿ ಅಂತಂದ್ರೆ ಈಗ ಏನು ಕಳೆದ ಒಂದು ತಿಂಗಳ ಹಿಂದ್ಗಡೆ ಏನು ಮಳೆ ಸುರಿತು, ಆ ಮಳೆ ಇಲ್ಲಿ ಅಂದ್ರೆ ಸಂಪೂರ್ಣವಾಗಿ ಈ ರಸ್ತೆ ಹದಗೆಟ್ಟು ಹೋಯ್ತು. ಹೀಗಾಗಿ ಸಾಕಷ್ಟು ಇಲ್ಲಿನ ಗ್ರಾಮಸ್ಥರು ಅಂದ್ರೆ ಗುಡೇನಕಟ್ಟಿ ಮತ್ತು ಯರಿನಾರಾಯಣಪುರ ಗ್ರಾಮಸ್ಥರು ಈ ದಿನಂಪ್ರತಿ ಇಲ್ಲಿ ಅಂತಂದ್ರೆ ಏನಾದ್ರೂ ಸಂಚಾರ ಮಾಡಬೇಕು, ತಮ್ಮ ದಿನಬಳಕೆ ವಸ್ತುಗಳನ್ನ ಖರೀದಿ ಮಾಡ್ಬೇಕಂದ್ರೆ ಒಂದು ಕಡೆ ಹುಬ್ಬಳ್ಳಿಗೆ ಬರಬೇಕು, ಇನ್ನೊಂದು ಕಡೆ ಅಂತಂದ್ರೆ ಇದೇ ಅಕ್ಕಪಕ್ಕದಲ್ಲಿರುವಂತಹ ಕುಂದಗೋಳಕ್ಕೆ ಹೋಗ್ಬೇಕು. ಅಲ್ಲಿಗೆ ಹೋಗಿ ಇಲ್ಲಿ ಅಂದ್ರೆ ವಸ್ತುಗಳನ್ನ ಖರೀದಿ ಮಾಡ್ಕೊಂಡ್ ಬರ್ಬೇಕು. ಆದ್ರೆ ಆ ರಸ್ತೆಯ ಪರಿಸ್ಥಿತಿ ಅಂತಂದ್ರೆ ಅಲ್ಲಿ ಕಾಲು ಇಡ್ಲಿಕ್ಕೂ ಸಹ ಇಲ್ಲಿ ಅಂದ್ರೆ ಒಳ್ಳೆ ರಸ್ತೆ ಇಲ್ಲ, ಮತ್ತೆ ವಿದ್ಯಾರ್ಥಿಗಳ ಪಾಡಂತೂ ಸಹ ಇಲ್ಲಿ ಅಂದ್ರೆ ಹೇಳುತ್ತಿರೋದಾಗಿತ್ತು. ಹೀಗಾಗಿ ಇಲ್ಲಿ ಸಾಕಷ್ಟು ಬಾರಿ ಗುಡೇನಕಟ್ಟಿ ಗ್ರಾಮಸ್ಥರು, ಯರಿನಾರಾಯಣಪುರ ಗ್ರಾಮಸ್ಥರು ಸರ್ಕಾರಕ್ಕೆ ಮತ್ತು ಇರುವಂತಹ ತಹಸೀಲ್ದಾರ್ಗೆ ಮನವಿ ಮಾಡಿದ್ರು.
Okay
ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ, ಸಂಬಂಧಪಟ್ಟಂತಹ ಅಧಿಕಾರಿಗಳು ಆ ರಸ್ತೆ ಹತ್ರ ತಿರುಗಿ ನೋಡಿಲ್ಲ. ಹೀಗಾಗಿ ತಾವೇ ಒಂದು ನಿರ್ಧಾರಕ್ಕೆ ಬಂದರೆ ಏನು ಅಂತಂದ್ರೆ ತಾವೇ ಯರಿನಾರಾಯಣಪುರ ಮತ್ತು ಎರಡೂ ಗ್ರಾಮಗಳೆಂದರೆ ಎರಡೂ ಗ್ರಾಮಗಳ ಗ್ರಾಮಸ್ಥರು ಇಲ್ಲಿ ತಾವೇ ಹಣವನ್ನ ಕೂಡಿಸ್ಕೊಡ್ತಾರೆ. ಹಣವನ್ನ ಕೂಡಿಸಿ ಈಗ ಅಂತಂದ್ರೆ ಆ ಸೇತುವೆ ಕಟ್ಟುವಂತಹ ಕೆಲಸವನ್ನ ಮಾಡಿದ್ರೆ ಆ ಸೇತುವೆ ಕಾಮಗಾರಿ ಮುಗಿದ ಬಳಿಕ ಆ ರಸ್ತೆ ಇಲ್ಲಿ ಅಂತಾರೆ ಸುಧಾರಿಸುವಂತಹ ಕೆಲಸವನ್ನ ಮಾಡ್ತಾರೆ.
okay
ಆ ರಸ್ತೆಗೆ ಬೇಕಾದಂತಹ ಇಲ್ಲಿ ಅಂತಾರೆ ತನ್ನ ಅಂದ್ರೆ ಬೇಕಾಗುವಂತಹ ಸಾಮಗ್ರಿಗಳು ಕಡಿ ಇರ್ಬೋದು, ಉಸುಕಿರ್ಬೋದು ಮತ್ತು ಬೇರೆ ಬೇರೆ ರೀತಿಯಂತಹ ಏನು ಸಾಮಗ್ರಿಗಳು ಬೇಕಾಗ್ತವೆ. ಆ ತಾವೇ ಇಲ್ಲದ್ರೆ ಖರೀದಿ ತಮ್ಮ ಸ್ವಂತ ಖರ್ಚಿನಿಂದ ಖರೀದಿ ಮಾಡ್ಕೊಂಡು ಬಂದು ಆ ರಸ್ತೆ ಅಭಿವೃದ್ಧಿಯನ್ನ ಮಾಡುವಂತಹ ಕೆಲಸಕ್ಕೆ ಕೈ ಹಾಕಿದ್ರೆ ಅದರ ಜೊತೆಗೆ ಇಲ್ಲಿ ಅಂತಾರೆ ಸಂತೋಷ್ ಲಾಡ್ ಫೌಂಡೇಶನ್ಗೆ ಇಲ್ಲಿ ಅಂತಾರೆ ಮನವಿ ಮಾಡ್ತಾರೆ. ಆ santosh lad foundation ಅವರ ಬೆನ್ನಿಗೆ ನಿಂತು ಇವತ್ತು ಆ ರಸ್ತೆ ಸುಧಾರಣೆ ಮಾಡುವಂತ ಕೆಲಸಕ್ಕೆ ಕೈ ಹಾಕಿದೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.